ಫ್ರೆಂಡ್ಸ್ ನಮಸ್ಕಾರ. ಇವತ್ತಿನೊಳಗೆ ನೋಡಮ್ಮಿ ಹೀರೋ ಎಲೆಕ್ಟ್ರಿಕ್ ಆಪ್ಟಿಮಾ ಗಾಡಿ ಅದಲ್ಲ, ಅದ್ರದ್ದು ರಿವ್ಯೂ ಮಾಡ್ಲತ್ತೀನಿ. So review let's get started. ನೋಡ್ರಿ, ಇವತ್ತು ನಾ ಹೀರೋ ಎಲೆಕ್ಟ್ರಿಕ್ ಶೋರೂಮ್ ಬಂದೀನಿ. ಎಲ್ಲದಪ್ಪ ಅಂದ್ರೆ ಇದು ಚರ್ಚ್ ಎದ್ರ ಚರ್ಚ್ ಎದುರೇ ಬರ್ತದ. ನೋಡ್ರಿ, ನಾವು ಸೀದಾ ಒಳಗೆ ಹೋಗಮ್ಮಿ. ನೋಡ್ರಿ, ಇದು ಆಪ್ಟಿಮಾ ಸಿ ಎಕ್ಸ್ ಗಾಡಿ ಅದಲ್ಲ, ಅದ್ರಾಗ ಟೋಟಲ್ ಮೂರು ಕಲರ್ ಬರ್ತಾವೆ. ಒಂದು ಇದು ಬ್ಲೂ, ಇದು ಸಿಲ್ವರ್ ಗ್ರೇ ಏನಂತಾರೆ ಅದು ಬರ್ತದ. ಇಲ್ಲಿ ಇದು ವೈಟ್ ಬರ್ತದೆ. ಈಗ ನಾವು ರಿವ್ಯೂ ಮಾಡೋದು ಈ ಗಾಡಿ, ಈ ಗಾಡಿನೂ ರಿವ್ಯೂ ಮಾಡೋಣ. ನೋಡ್ಬೋದು ನೀವು, ಇದು ಇದ್ರದ್ದು ಹೆಡ್ಲೈಟ್ ಅದ, ಇದು ಇಂಡಿಕೇಟರ್ ಅದ, ಈ ಕಡೆ ತೆಳಗೆ ವೀಲ್ ಬರ್ತದ. ಈ ಕಡೆ ನೀವು ಹಿಂದೆ ಭೀ ನೋಡ್ಬೋದು, ಇಲ್ಲಿ ಕಾರ್ ಇಡ್ಲಿಕ್ಕೆ ಜಾಗ ಬಿ ಅದ. ಈ ಕಡೆ ಫುಟ್ ರೆಸ್ಟ್ ಅದ. ಈ ಕಡೆಯಿಂದ ನಂಬರ್ ಪ್ಲೇಟ್ ಬರ್ತದ, ಮತ್ತು ಇದು ಹಿಂದಿಂದು ಬ್ಯಾಕ್ ಲೈಟ್ ಅದ. ಈಗ ಈ ಸೈಡ್ ಭೀ ಕಾಲ್ ಇಡ್ಲಿಕ್ಕೆ ಜಾಗ ಅದ. ಇದು ಸೀಟ್ ತೆಗೆದದ ನೋಡ್ಬೋದು. ಎರಡು ಇದಕ್ಕೆ ಎರಡು ಸ್ಟ್ಯಾಂಡ್ಗಳು ಬರ್ತಾವ. ನೋಡ್ರಿ, ಗಾಡಿದು ಈ ಥರ ಕೀ ಬರ್ತದ. ಇದ್ರ ಕೂಡ ನಿಮಗೆ ರಿಮೋಟ್ ಭೀ ಬರ್ತದ. ರಿಮೋಟ್ಲಿಂದ ಭೀ ನೀವು ಗಾಡಿಗೆ ಆಪ್ರೇಟ್ ಮಾಡ್ಬೋದು. ನೋಡ್ರಿ, ಗಾಡಿಗೆ ಸ್ಟಾರ್ಟ್ ಮಾಡಮಿ. ನೋಡ್ರಿ, ಗಾಡಿ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದ ಬಳಿಕ ಇಲ್ಲಿ ನೀವು ಡಿಸ್ಪ್ಲೇನಾಗ ನೋಡ್ಬೋದು, ಇದು ಸ್ಪೀಡೋಮೀಟರ್ ಅದ, ಇದು ಟ್ರಿಪೋಮೀಟರ್ ಅದ, ಇದು ಓಡೋಮೀಟರ್ ಅದ. ಈಗ ಸ್ಪೀಡೋಮೀಟರ್ ಅಂದ್ರೆ ಏನಪ್ಪ ಅಂದ್ರೆ ಸ್ಪೀ ಎಷ್ಟು ಸ್ಪೀಡ್ ಮೇಲೆ ನಿಮ್ಮ ಗಾಡಿ ಹೋಲತ್ತದ ಅದು ತೋರಿಸ್ತದ. ಟ್ರಿಪೋಮೀಟ್ರ ನೀವು ಗಾಡಿ ಸ್ಟಾರ್ಟ್ ಮಾಡಿದ ಬಳಿಕ ಒಂದು ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತಿರಲ್ಲ, ಅದು ಟ್ರಾವೆಲ್ ಮಾಡಿದ ಬಳಿಕ ಎಷ್ಟು ಡಿಸ್ಟೆನ್ಸ್ ಟ್ರಾವೆಲ್ ಆಗ್ಯದಪ್ಪ ಅನ್ನೋದು ಅದು ತೋರಿಸ್ತದ. ಇಲ್ಲಿ ಓಡೋಮೀಟ್ರ್ ಅಂದ್ರೆ ನಿಮ್ಮ ಗಾಡಿ ಟೋಟಲ್ ತೊಗೊಂಡ ಹಿಡಿದು ಎಷ್ಟು ಕಿಲೋಮೀಟ್ರ್ ಹೋಗ್ಯದ ಅದ್ರ ಬಗ್ಗೆ ತೋರಿಸ್ತದ. ನೋಡ್ರಿ, ಇದ್ರದ್ದು ಈಗ ಬಟನ್ಗಳು ನೋಡಮ್. ಇದು ನಿಮ್ಮದು ಹೆಡ್ಲೈಟ್, ಅದು ಅಪ್ಪರ್ ಡಿಪ್ಪರ್ ಅಪ್ಪರ್ ಲೋವರ್ ಏನಂತಾರಲ್ಲ ಅದು. ಇದು ನಿಮ್ದು ಹಾರ್ನ್ ಅದ, ಇದು ಹಾರ್ನ್ ಬರ್ತದ. ಈ ಕಡೆ ನೋಡ್ರಿ, ಇದು ಕ್ರೂಸ್ ಕಂಟ್ರೋಲ್ ಬರ್ತದೆ. ಇದು ಇದು ಇದ್ರ ಬಗ್ಗೆ ನಾನು ನಿಮಗೆ ಕೊಡ್ ಹೇಳ್ತೀನಿ. ಇದ್ರ ನೋಡ್ರಿ, ಹಂಗೆ ರಿವರ್ಸ್ ಭೀ ಬರ್ತದೆ. ನೀವು ಗಾಡಿಗೆ ರಿವರ್ಸ್ನಾಗ ಭೀ ತೊಗೋಬೋದು. ಫೋಕಸ್ ಆಗಲಾಗ್ಯದ, ಯಾಕಪ್ಪ ಅಂದ್ರೆ ವೈಡ್ ಆ್ಯಂಗಲ್ನಾಗ ತೆಗ್ಲತ್ತೀನ. ನೀವು ಗಾಡಿಗೆ ರಿವರ್ಸ್ ಭೀ ತೊಗೋಬೋದು. ಈ ಸೈಡ್ ನೋಡ್ಬೋದು ನೀವು. ಈ ಸೈಡ್ ಏನಪ್ಪ ಅಂದ್ರೆ ಇದು ಇಂಡಿಕೇಟ್ರ್ ಬರ್ತದೆ. ಇಂಡಿಕೇಟ್ರ್ ಏ ಇಂಡಿಕೇಟ್ರ್ ಈ ಕಡೆ ಬರಲ್ಲ, ಇದು ಹೆಡ್ಲೈಟಿಂದ ಅದ. ಇಂಡಿಕೇಟ್ರ್ ಈ ಕಡೆ ಅದ ನೋಡ್ರಿ. ಈ ಕಡೆಯಿಂದ ಇಂಡಿಕೇಟ್ರ್ ಹಾಕ್ದಂದ್ರೆ ಈ ಕಡೆ ಮೇಲೆ ನಿಮ್ಗೆ ಇಂಡಿ ಇಂಡಿಕೇಟ್ ಮಾಡ್ತದೆ. ನೀವು ಇಂಡಿಕೇಟ್ರ್ ನೋಡ್ಬೋದು ಯಾವ ಥರ ಅದ, ಇಲ್ಲಿ ಈ ಥರ ಕಾಣ್ತದೆ ನೋಡ್ರಿ. ಈಗ ರೈಟ್ ಇಂಡಿಕೇಟ್ರ್ ಹಾಕಿದಪ್ಪ ಅಂದ್ರೆ ರೈಟ್ ಸೈಡ್ ನಿಮ್ಗೆ ಇಲ್ಲಿ ಇಂಡಿಕೇಟರ್ ಇಂಡಿಕೇಟ್ ಮಾಡ್ತದ. ಈ ಸೈಡ್ ನೀವು ನೋಡ್ಬೋದು ರೈಟ್ ಇಂಡಿಕೇಟರ್. ನೋಡ್ರಿ, ಇದ್ರ ಬ್ರೇಕ್ ನೋಡ್ಬೋದು. ಬ್ರೇಕ್ ಸರಿಯಾಗ ಕಂಫರ್ಟೇಬಲ್ ಅದ, ಸರಿಯಾಗದ, ಎಲ್ಲ ಅದ, ನೀವು ನೋಡ್ಬೋದು. ಈಗ ಇದ್ರದ್ದು ಟಾಪ್ ಸ್ಪೀಡ ಟೆಸ್ಟ್ ಮಾಡಮ್. ರೇಸ್ ಮಾಡ್ತೀವಿ ನೋಡ್ರಿ ಗಾಡಿಗೆ.
ನೋಡ್ರಿ, ಟಾಪ್ ಸ್ಪೀಡ ಫಿಫ್ಟಿ ಫೋರ್ ಬರ್ತದೆ ಗಾಡಿದು. ಈಗ ನಾನು ನಿಮ್ಗೆ ಏನು ಹೇಳ್ತೇನೆ ಅಂದಿದ್ರೆ, ಇದು ಏನಪ್ಪ, ಇದು ಕ್ರೂಸ್ ಕಂಟ್ರೋಲ್. ಇಲ್ಲಿ ನೀವು ಏನು ಮಾಡ್ಬೋದು, ಹಿಂಗೆ ರೇಸ್ ಮಾಡ್ಕೋತ ನೀವು ಒತ್ತಿ ಹಿಡಿದ್ರಪ್ಪ ಅಂದ್ರೆ ನಿಮ್ಮದು ಸ್ಪೀಡ್ ಈ ಕಡೆ ಲಾಕ್ ಆಗ್ತದೆ. ಅದು ಹ್ಯಾಂಗೆ ಮಾಡ್ಬೇಕನ್ನೋ ತೋರಿಸ್ತೀನಿ ನೋಡ್ರಿ. ನಾ ಈ ಕಡೆ ರೇಸ್ ಮಾಡ್ಲತ್ತೀನಿ. ಈಗ ರೇಸ್ ಎಷ್ಟಾಗ್ಯದ, ಟ್ವೆನ್ ನೈನ್ಟೀನ್ ಟ್ವೆಂಟಿ ಸಿಕ್ಸ್ಟೀನ್ ಅಲ್ಲತ್ತದ. ಈಗ ಬಟನ್ ಒತ್ತದಪ್ಪ ಅಂದ್ರೆ ಏನಾಗ್ತದ, ಇಲ್ಲಿ ಮ್ಯಾಲೆ ತೋರಿಸ್ಬೋದು, ಸ್ಪೀಡ್ ಲಾಕ್ ಆಗ್ತದೆ. ನೀವು ಲಾಕ್ ಆದ ಬಳಿಕ ನೀವು ರೇಸ್ ಮಾಡ್ಲಾರ್ದೆ ಹಂಗೆ ಮುಂದಕ್ಕೆ ಹೋಗ್ಬೋದು. ನೀವು ಹೈವೇ ಮೇಲೆ ಇದ್ರಪ್ಪ ಅಂದ್ರೆ ಇಲ್ಲಿ ತೋರಿಸ್ಲತ್ತ ನೋಡ್ರಿ, ಸ್ಪೀಡ್ ಲಾಕ್ ಆಗ್ಯದಪ್ಪ ಅಂತ ಇಲ್ಲಿ ತೋರಿಸ್ತದೆ, ಸ್ಪೀಡ್ ಲಾಕ್ ಆಗ್ಯದ. ಈಗ ಅನ್ಲಾಕ್ ಮಾಡೋದ್ರ ಹೆಂಗೆ ಮಾಡಬೇಕು, ನೀವು ಬ್ರೇಕರ್ ಹಿಡಿಬೇಕು, ಇಲ್ಲಪ್ಪ ಅಂದ್ರೆ ಸ್ವಲ್ಪ ರೇಸ್ ಮಾಡ್ರೆ ಬಿಡಬೇಕು. ಅವಾಗ ನಿಮ್ಮದು ಸ್ಪೀಡ್ ಲಾಕ್ ಆಗಿದ್ದು ಅನ್ಲಾಕ್ ಆಗ್ತದೆ ನೋಡ್ರಿ. ಗಾಡಿ ಈ ಗಾಡಿನಾಗ ನಿಮಗೆ ರಿವರ್ಸ್ ಭೀ ಬರ್ತದೆ. ರಿವರ್ಸ್ ಹೆಂಗೆ ಇದು ಮಾಡ್ಬೇಕಪ್ಪ ಅಂದ್ರೆ ಹೇಳ್ತಾರೆ ನೋಡ್ರಿ. ಇದು ಬಟನ್ ಒತ್ತಿ ಹಿಡ್ದು ರೇಸ್ ಮಾಡಬೇಕು. ಒತ್ತಿ ಹಿಡ್ದು ರೇಸ್ ಮಾಡಿದ್ರಪ್ಪ ಅಂದ್ರೆ ಈಗ ನೋಡ್ರಿ, ಫೈವ್ ಕಿಲೋಮೀಟ್ರ್ ಪ್ರತಿ ಪರ್ ಪರ್ ಅವರ್ ಸ್ಪೀಡ್ನಾಗ ಹಿಂದೆ ಹೋಗ್ತದೆ. ನೀವು ಹಿಂದೆ ವೀಲ್ ನೋಡ್ಬೋದು, ಉಲ್ಟಾ ತಿರುಗ್ಲತ್ತದ ವೀಲ್. ಅಂದ್ರೆ ನಿಮಗೆ ಯಾರ್ದು ಹೆಲ್ಪ್ ನಿಮಗೆ ಬೇಕಾಗಲ್ಲ, ನಿಮ್ಮ ನೀವೇ ಗಾಡಿ ಹಿಂದೆ ತೊಗೋಬೋದು. ನೋಡ್ರಿ, ಗಾಡಿ ಒಳಗೆ ನಿಮಗೆ ಚಾರ್ಜಿಂಗ್ ಪೋರ್ಟ್ ಭೀ ಬರ್ತದೆ. ನೀವು ಇಲ್ಲಿ mobile U S B cable ಹಚ್ಚಿ ಇಲ್ಲಿ ಕೆಳಗೆ ಮೊಬೈಲ್ ಇಟ್ಟು ನೀವು ನಿಮ್ಮ ಮೊಬೈಲ್ ಚಾರ್ಜ್ ಮಾಡ್ಕೋಬೋದು. ಈಗ ನೆಕ್ಸ್ಟ್ ಇದ್ರ ಬ್ಯಾಟ್ರಿ ಹ್ಯಾಂಗದಪ್ಪ ಅನ್ನೋದು ನೋಡಮ್. ನೋಡ್ರಿ, ಬ್ಯಾಟ್ರಿ ಓಪನ್ ಮಾಡ್ಲತ್ತಾರ ಅವರು. ಈ ಥರ ಅಕ್ಕ ಇಲ್ಲಿ ಚಾವಿ ಹಾಕಿ ನೀವು ಓಪನ್ ಮಾಡ್ಬೋದು. ಇದ್ರೊಳಗೆ ನೋಡ್ರಿ ನಮಗೆ ಏನೇನು ಸಿಗ್ತಾವೆ ಗಾಡಿ ಕೂಡ. ಗಾಡಿ ಕೂಡ ಎರಡು ಚಾರ್ಜರ್ ಸಿಗ್ತಾವೆ, ಮತ್ತು ಇದು ಡೈರಿ ಸಿಗ್ತದ, ಅದ್ರ ಕೂಡ ಟೂಲ್ ಕಿಟ್ ಭೀ ಸಿಗ್ತದೆ.
ಮ್ಯಾನ್ಯಲ್ ಓನರ್ ಓನರ್
ನೀವು ನೋಡ್ಬೋದು ನೀವು ನೋಡ್ಬೋದು ಇಲ್ಲೊಂದು ಬ್ಯಾಟ್ರಿ ಅದ, ಇಲ್ಲೊಂದು ಬ್ಯಾಟ್ರಿ ಅದ.
ಇಲ್ಲೊಂದು ಬ್ಯಾಟ್ರಿ
ಇದ್ರಾಗ ಎರಡು ಬ್ಯಾಟ್ರಿ ಬರ್ತಾವೆ. ಅದಕ್ಕಿದು ಇವು ಬ್ಯಾಟ್ರಿ ನೀವು ಹೊರಗೆ ಭೀ ಮನೆಗೆ ಒಯ್ದು ಭೀ ಚಾರ್ಜ್ ಮಾಡ್ಬೋದು. ಹೆಂಗಪ್ಪ ಅಂದ್ರೆ ಇಲ್ಲಿ ಡಿಸ್ಕನೆಕ್ಟ್ ಮಾಡ್ಬೋದು ನೀವು.
ಬ್ಯಾಟ್ರಿ ಡಿಸ್ಕನೆಕ್ಟ್.
ಇದು ಪ್ಲಗ್ ತೆಗೆದು ಬ್ಯಾಟ್ರಿ ಹೊರಗೆ ತೆಗಿಬೋದು. ಇದು ಬ್ಯಾಟ್ರಿ ತ ಟ್ವೆಲ್ ಕೆ ಜಿ ಅದ ಇಲ್ಲ,
ಹಾಂ, ಟೆನ್
ಇದು ಒಂದು ಬ್ಯಾಟ್ರಿ ನಿಮಗೆ ಟ್ವೆಲ್ ಕೆ ಜಿ ವಜ್ಜಿ ಅದ, ಇದ್ರ ವೇಟ್ ಟ್ವೆಲ್ ಕೆ ಜಿ ಅದ.
ವೇಟ್.
ಹಾಗೆ ನೀವು ಚಾರ್ಜ್ ಮಾಡಿ ಒಳಗಾಗ್ಬೋದು. ಈಗ ಮನೆಗೆ ಹೋದ ಬಳಿಕ ನೀವು ಚಾರ್ಜ್ ಎಲ್ಲಿದ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿದ್ ಮಾಡ್ಬೇಕು. ಇಲ್ಲಿ ಇದು ಏನು ಇದು ಡಕ್ಕಂಡು ನೀವು ಸೈಡಿಗೆ ಸರಿಸ್ರಿ, ಸೈಡಿಗೆ ಸರಿಸಿ ಇಲ್ಲಿ ಒಳಗೆ ಇದು ಪಿನ್ ಚಾರ್ಜಿಂಗ್ ಪಿನ್ ಹಚ್ಬೋದು. ಈ ಚಾರ್ಜಿಂಗ್ ಪಿನ್ ಈ ಥರ ಇರ್ತದೆ. ಈ ಪಿನ್ ತೆಗೆದು ಇಲ್ಲಿ ಹಚ್ಚಿ ಇಲ್ಲಿ ಹಚ್ಚಿ ನೀವು ಚಾರ್ಜ್ ಮಾಡ್ಕೋಬೋದು. ಎರಡು ಬ್ಯಾಟ್ರಿ ಸೇಮ್ ಅದೇ ಥರ ಅದ. ಇದು ನಿಮಗೆ ಸ್ಟೋರೇಜ್ ಇಷ್ಟೇ ಸಿಗ್ತದೆ. ಇದ್ರಾಗ ನೀವು ನಿಮ್ಮ ಚಾರ್ಜ್ ನಿಮ್ಮ ಚಾರ್ಜರ್ ಇಟ್ಕೋಬೋದು, ಎರಡು ಎರಡು ಇಟ್ಕೊಂಡು ನೀವು ಎಲ್ಲಿ ಭೀ ಹೋಗ್ಬೋದು. ಹಾಗೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಎಮ್ ಸಿ ಬಿ ಬರ್ತದೆ. ಎಲ್ಲಪ್ಪ ಅಂದ್ರೆ ಇಲ್ಲಿ ಹಿಂದೆ ಪೂರಾ ಹಿಂದೆ ಎಮ್ ಸಿ ಬಿ ಬರ್ತದೆ. ನಿಮ್ಮ ಗಾಡಿನ ಶಾರ್ಟ್ ಸರ್ಕ್ಯೂಟ್ ಆಯ್ತಪ್ಪ ಅಂದ್ರೆ ನೀವು ಇದು ಬಂದ್ ಮಾಡಬೇಕು. ಬಂದ್ ಮಾಡ್ರೆ ನಿಮ್ಮ ಗಾಡಿ ಸೇಫ್ ಇರ್ತದೆ.
ನೀವು ನೋಡ್ಬೋದು, ಈ ಗಾಡಿನಾಗ ಎರಡು ಬ್ಯಾಟ್ರಿ ಅವ. ಈಗ ಒಂದು ಬ್ಯಾಟ್ರಿ ಒಂದು ಚಾರ್ಜ್ ಖಾಲಿ ಆಯ್ತಪ್ಪ ಅಂದ್ರೆ ಅಲ್ಲಿ ಬ್ಲಿಂಕ್ ಆಗ್ತದ. ಬ್ಲಿಂಕ್ ಆದ ಬಳಿಕ ನೀವು ಸೀಟ್ ಮ್ಯಾಲೆ ಎತ್ತಿ ನೀವು ಇಲ್ಲಿ ಬ್ಯಾಟ್ರಿ ಶಿಫ್ಟಿಂಗ್ ಬರ್ತದೆ. ಇಲ್ಲಿ ಇದು ಪ್ರೆಸ್ ಮಾಡಿದ್ರಪ್ಪ ಅಂದ್ರೆ ಬೇರೆ ಬ್ಯಾಟ್ರಿ ಒಂದು ಪವರ್ ಯೂಸ್ ಆಗ್ತಿರ್ತಾವೆ. ಚಾರ್ಜಿಂಗ್ ಹ್ಯಾಂಗೆ ಮಾಡ್ಬೇಕು ಅನ್ನೋದು ಅದೇ ಹೇಳಿಲ್ಲ ನೋಡ್ರಿ. ಚಾರ್ಜಿಂಗ್ ಹ್ಯಾಂಗೆ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಬ್ಯಾಟ್ರಿ ಒಂದು ಇದು ಚಾರ್ಜಿಂಗ್ ಪಾಯಿಂಟ್ ಅದ. ಅಂದ್ರೆ ಚಾರ್ಜಿಂಗ್ ಪಾಯಿಂಟ್ ಆ ಪಿನ್ನ ನೀವು ಇಲ್ಲಿ ಇಲ್ಲಿ ಚುಚ್ಚಬೇಕು. ಇಲ್ಲಿ ಚುಚ್ಚಿ ನೀವು ಚಾರ್ಜ್ ಮಾಡ್ಕೋಬೋದು. ಈ ಕಡೆ ನೋಡ್ರಿ, ಈ ಕಡೆ ನೋಡ್ಬೋದು. ಆ ಸೈಡ್ ಬಂದು ತೋರಿಸ್ತೀನಿ. ಇದು ಎರಡು ಬ್ಯಾಟ್ರಿ ಅವ ಅಂತ ಹೇಳಿ ಇದಕ್ಕೆ ಎರಡು ಚಾರ್ಜಿಂಗ್ ಪೋರ್ಟ್ ಬರ್ತಾವೆ ನೋಡ್ರಿ. ಇದು ಬ್ಯಾಟ್ರಿ ಬ್ಯಾಟ್ರಿ ನಂಬರ್ ಟೂ ಅದ. ಅದ್ರ ಪಿನ್ನ ಇಲ್ಲಿ ಇಲ್ಲಿ ಚುಚ್ಚಬೇಕು. ಇಲ್ಲಿ ಚುಚ್ಚಿ ನೀವು ಬ್ಯಾಟ್ರಿ ಚಾರ್ಜ್ ಮಾಡ್ಬೋದು ನೋಡ್ರಿ. ಗೌರ್ಮೆಂಟ ಈ ಗಾಡಿ ಮೇಲೆ ಸಬ್ಸಿಡಿ ಕೊಡ್ತದ. ನೀವು ನೋಡ್ಬೋದು, ಇಲ್ಲಿ ಸಬ್ಸಿಡಿ ಸ್ಟಿಕ್ಕರ್ ಅದ. ಗೌರ್ಮೆಂಟ ಇದು ಈ ಗಾಡಿ ಮೇಲೆ ಸಬ್ಸಿಡಿ ಕೊಡ್ತದ. ಈ ಗಾಡಿ ಮೇಲೆ ಸಬ್ಸಿಡಿ ಏಟ್ ಕೊಡ್ತದಪ್ಪ ಅಂದ್ರೆ ಗೌರ್ಮೆಂಟ ನಲವತ್ತೆಂಟು ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತದ. ಟೋಟಲ್ ನಿಮಗೆ ಏಟ್ ಬೀಳ್ತದ? One lakh two thousand rupees ಆಗ್ತದೆ. ಈ ಗಾಡಿ ನಿಮ್ಗೆ final price one lakh two thousand rupees ಬೀಳ್ತದೆ. ಇನ್ನೂ ಒಂದು ಏನೊಳಗೆ ನೆನಪು ಹೋಗಿತ್ತಪ್ಪ ಅಂದ್ರೆ ಈ ಗಾಡಿಗೆ ಲೈಸೆನ್ಸ್, ರಿಜಿಸ್ಟ್ರೇಷನ್ ಮತ್ತು ಇನ್ಶೂರೆನ್ಸ್ ಮೂರು ಬೇಕಾಗ್ತದ. ಬ್ಯಾಟ್ರಿ, ಚಾರ್ಜರ್ ಮತ್ತು ಮೋಟ್ರ್ ಮೇಲೆ ಮೂರು ವರ್ಷ ವಾರಂಟಿ ಸಿಗ್ತವೆ. ನಾ ಇನ್ನೊಂದು ಏನು ಹೇಳಿ ಏನು ಹೇಳಿಲ್ಲಪ್ಪ ಅಂದ್ರೆ ಈ ಗಾಡಿ ಒಂದು ಸಲ ಚಾರ್ಜ್ ಮಾಡಿದೆವಪ್ಪ ಅಂದ್ರೆ one twenty to one thirty kilometre ತನಕ ಹೋಗ್ತದೆ. ಇದು ಚಾರ್ಜ್ ಆಗ್ಲಕ್ಕ ಫೋರ್ ಟು ಫೈವ್ ಅವರ್ಸ್ ಬೇಕು ನಿಮಗೆ ಮಿನಿಮಮ್. ನೀವು ಒಂದು ಸಲ ಇವ್ರ ಶೋರೂಮಿಗೆ ವಿಸಿಟ್ ಮಾಡಿರಿ, ವಿಸಿಟ್ ಮಾಡಿ ಗಾಡಿ ನೋಡಿರಿ. ನೋಡಿರಿ, ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲಪ್ಪ ಅಂದ್ರೆ ಶೇರ್ ಮಾಡಿರಿ. Okay friends, bye.